ನಮಸ್ಕಾರ ಕರ್ನಾಟಕ, ನನ್ನ ವಿಡಿಯೋಕ್ಕೆ ಸ್ವಾಗತ. ನಾನು ವಿಡಿಯೋನ ತಡವಾಗಿ ಹಾಕಿದ್ದೀನಿ. ಅದು ನನ್ನ ಸ್ನೇಹಿತರ ಒತ್ತಾಯಕ್ಕಾಗಿ ನಾನು ಮತ್ತೆ ವಿಡಿಯೋ ಹಾಕಿದೆ. ಇದು ನಮ್ಮ ಮನೆಯಲ್ಲಿ 2 ವರ್ಷದ ಸೂಜಿ ಮಲ್ಲಿಗೆ ಗಿಡ ನಾನು ಅಮೆಜಾನಲ್ಲಿ ಆನ್ಲೈನಲ್ಲಿ ತರಿಸ್ಕೊಂಡಿದ್ದು. ಚಿಕ್ಕ ಗಿಡ ಇತ್ತು, ಇದು 2 ವರ್ಷದ ಗಿಡ ಇದು. ಆದರೂ ಹೂವು ಏನು ಇಷ್ಟೊಂದು ಬಿಟ್ಟಿರಲಿಲ್ಲ, ಚೆನ್ನಾಗಿ ಬೆಳ್ಕೊತು. ಕಡ್ಡಿ ಉದ್ದವೆ ನೋಡಿ, ಎರೆಂಬೆ ಅಷ್ಟು ಬೆಳ್ಕೊಂಡಿದೆ. ಆದ್ರೂ ಇದು ಗಿಡ ಹೂವು ಬಿಟ್ಟಿರಲಿಲ್ಲ. ನಮ್ಮ ಪಕ್ಕದ ಮನೆ ಅಕ್ಕಾರು ಹೇಳಿದರು, ಇದು ಎಲೆ ಎಲ್ಲ ತೆಗೆದುಬಿಡಿ ಆಗ ಬರುತ್ತೆ ಅಂತ. ಎಲೆ ಎಲ್ಲ ತೆಗೆದು ಸ್ಪ್ರೇ ಮಾಡಿದೆ ನೀರು, ನೋಡಿ ಅದರ ಪ್ರತಿಫಲ ಇಷ್ಟು ಚೆನ್ನಾಗಿದೆ. ಜಾಸ್ತಿ ನಾನೇನು ಗೊಬ್ಬರ ಹಾಕಿರಲಿಲ್ಲ, ಫಸ್ಟೆಲ್ಲ ಹಾಕಿದ್ದೆ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಎಲ್ಲ ಹಾಕಿದ್ದೆ. ಅದು ಇತ್ತೀಚೆಗೆ ಹಾಕಿರಲಿಲ್ಲ. ಈ ಹೂವು ಬಿಟ್ಟ ನಂತರ ಸ್ವಲ್ಪ ಚೆನ್ನಾಗಿ ಗೊಬ್ಬರ ಹಾಕಿದೆ. ನೋಡಿ, ಎಲ್ಲ ಎಲ್ಲೆಲ್ಲಿ ಎಲೆಗಳಿದ್ದಾವೋ ಚಿಗುರಿದೆಯೋ ಅಲ್ಲೆಲ್ಲ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಅದು ನನಗೆ ನೋಡೋಕೆ ಖುಷಿ ಆಗೋಯ್ತು. ಅದಕ್ಕೆ ವಿಡಿಯೋ ಮಾಡಿಬಿಟ್ಟು ಹಾಕೋಣ. ನಾನು ಹಾಕಿರೋದು 20 ಲೀಟ್ರು ವಾಟರ್ ಕ್ಯಾನಲ್ಲಿ ಹಾಕಿರೋದು. ನೋಡಿ ಎಷ್ಟು ಸೊಗಸಾಗಿ ಬೆಳ್ಕೊಂಡಿದ್ದಾವೆ. ಎಷ್ಟು ಫಸ್ಟ್ನೇ ದಿವಸದಲ್ಲಿ ಇದು ಈ ಹೂವು ಬಿಟ್ಟಿರೋದು ಇಷ್ಟಿದ್ದಾವೆ.
ನಾನು ಹೂವು ಜಾಸ್ತಿ ಆಯಿತು, ಒಂದು 5 ಮೊಳವರೆಗೂ ಬಿಡ್ತು.
ಕಟ್ಟಿದರೆ ಒಂದು ಮೊಳ ಆಗುತ್ತೆ ಆಯಿತು.
ಆಮೇಲೆ ಕಡಿಮೆ ಕಡಿಮೆ ಆಯಿತು.
ಅದೇ ರೀತಿ ಒಂದು ನೋಡಿ, ಈ ಟೆರೇಸ್ ಗಾರ್ಡನ್ನಲ್ಲಿ ಈ ಥರ ಪಾಟ್ಗಳಲ್ಲಿ ಬೆಳ್ಕೋಬಹುದು ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಖುಷಿಯಾಗತ್ತೆ ಈ ಹೂಗಳ ನೋಡಿದ್ರೆ. ನೀವು ಇದೇ ಥರ ಬೆಳೆಸ್ಕೊಳ್ಳಿ, ಚೆನ್ನಾಗಿ ಒಳ್ಳೆಯ ಹೂವು ಸಿಗ್ತವೆ. ದೇವ್ರಿಗಾದರೂ ಆಗ್ಬೋದು, ಇಲ್ಲ ಮುಡ್ಕೊಳ್ಳೋಕ್ಕಾದ್ರೂ ಆಗುತ್ತೆ, ದೇವ್ರಿಗಾದರೂ ಆಗುತ್ತೆ. ತುಂಬ ಸ್ಮೆಲ್, ಸುವಾಸನೆ ತುಂಬ ಚೆನ್ನಾಗಿದೆ. ಇದು 2 ದಳದ ಇದು ಸೂಜಿ ಮಲ್ಲಿಗೆ, 2 ದಳ ಇದೆ ಇದು. ಒಂದು ಮೊಳ ಆಗಿದೆ. ಕನಕಾಂಬರನ ಮಧ್ಯದಲ್ಲಿ ಹಾಕಿ ಕಟ್ಟಿದ್ದೀನಿ. ಈ ವಿಡಿಯೋ ಮಾಡಿ ಇಟ್ಕೊಂಡಿದ್ದೆ, ಆದರೆ ನಾನು ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಿರಲಿಲ್ಲ. ಎಲ್ಲರಿಗೂ ಒಳ್ಳೆಯದಾಗಲಿ.
ಉತ್ತಮ ಆರೋಗ್ಯಕ್ಕೆ ಯೋಗ ಮಾಡಿ.
ಕರ್ನಾಟಕದಲ್ಲಿ ನೆಲೆಸಿರುವ ಸರ್ವರಿಗೂ ನನ್ನ ಕೋಟಿ ಕೋಟಿ ನಮಸ್ಕಾರಗಳನ್ನು ತಿಳಿಸುತ್ತಾ ಮತ್ತೆ ನಾವು ಮುಂದಿನ ವಿಡಿಯೋಕ್ಕೆ ಸಿಗೋಣ. ಅಲ್ಲಿಯವರೆಗೂ thank you for watching.